ಕರುನಾಡಿನ ನನ್ನ ಆತ್ಮೀಯ ಸ್ನೇಹಜೀವಿಗಳೆಲ್ಲರಿಗೂ ನಮಸ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ,
ಈ ಬೆಂಗಳೂರಲ್ಲಿರೋ ಬಿ ಬಿ ಎಂ ಪಿ ಪಾರ್ಕ್ಗಳು, ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು, ದೊಡ್ಡ ದೊಡ್ಡ ಬಂಗ್ಲೆಗಳ ಕಾಂಪೌಂಡ್ ಮೇಲೆ ದೇವ್ರ ಫೋಟೋ ಹಾಕಿರ್ತಾರೆ ಸ್ನೇಹಿತರೆ. ಅದಕ್ಕೆ ಕಾರಣ ದೇವ್ರ ಮೇಲಿರೋ ಭಕ್ತಿ ಅಲ್ಲ, ಕಾಂಪೌಂಡ್ ಮೇಲಿರೋ ಕಾಳಜಿ. ಯಾರೂ ಕಾಂಪೌಂಡ್ ಮೇಲೆ ಹುಚ್ಚ ಇದ್ದಂಗಿರಲಿ ಅಂತ ಹುಚ್ಚರಿಂದ ಕಾಂಪೌಂಡ್ ರಕ್ಷಣೆಗಾಗಿ ದೇವ್ರ ಫೋಟೋ ಹಾಕಿ ದೇವ್ರನ್ನ ಕಾಂಪೌಂಡ್ ಕಾಯಕ್ಕೆ ಹಾಕಿದ್ದಾರೆ ಸ್ನೇಹಿತರೆ. ನೀವು ಇಷ್ಟೊತ್ತು ನೋಡಿದ ವಿಡಿಯೋ ಗಾಂಧಿನಗರದ ಮೂರನೇ ಕ್ರಾಸಲ್ಲಿ ಬೆಂಗಳೂರು ಒಂದು ಕೇಂದ್ರ ಇದೆಯಲ್ಲ, ಅದರ ಪಕ್ಕದಲ್ಲಿರೋ ಪಾರ್ಕು ಕಾಂಪೌಂಡ್ ಮೇಲಿನ ದೇವ್ರ ಫೋಟೋಸು. ನೀವು ಇವಾಗ ನೋಡ್ತಾ ಇರೋ video Malleshwara K C general hospital ಎದುರುಗಡೆ ಇರೋ ಗ್ರೌಂಡ್ ಹಿಂಭಾಗದಲ್ಲಿ ಒಂದು ಮನೆ ಇದೆ. ಆ ಮನೆ ಕಾಂಪೌಂಡ್ ಮೇಲೆ ಹಾಕಿರೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಂಥ ಬಂಗ್ಲೆ ಕಟ್ಕೊಂಡಿದ್ದಾರೆ ಅಂತ. ರಾಘವೇಂದ್ರ ಸ್ವಾಮಿ, ರಾಧಾಕೃಷ್ಣ, ಸಾಯಿಬಾಬಾ, ಬ್ರಹ್ಮದೇವ, ಆಂಜನೇಯ ಸ್ವಾಮಿ, ಎಂತೆಂಥ ದೇವ್ರ ಫೋಟೋ ತಂದು ಇವ್ರ ಮನೆ ಕಾಂಪೌಂಡ್ ಕಾಯೋಕ್ಕೋಸ್ಕರ, ಹುಚ್ಚವಯ್ಯರಿಂದ ಇವ್ರ ಮನೆ ಕಾಂಪೌಂಡ್ ಕಾಪಾಡೋಕ್ಕೋಸ್ಕರ ಭಗವಂತನ ಫೋಟೋ ಬಳಸಿ ಎಂಥ ಭಕ್ತಿನ ಮೆರಿತಾ ಇದ್ದಾರೆ. ಆ ದೇವರು ಇವ್ರಿಗೆ ಹಣ, ಅಂತಸ್ತು, ಆಸ್ತಿನ ಕರುಣಿಸಿದಾನೆ ಅಂತ ಇವ್ರ ಮನೆ ಕಾಂಪೌಂಡ್ ಕಾಯಕ್ಕೆ ಹಾಕ್ಬಿಟ್ಟಿದ್ದಾರೆ. ಎಂಥ ಭಕ್ತಿ, ಎಂಥ ಭಕ್ತಿ ಇದು! ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅಯ್ಯೋ ದೇವಾ, ಎಂಥ ಜಾಗದಲ್ಲಿ ಹಾಕಿದ್ದಾರೆ. ಮಂಜುನಾಥ, ಕರುನಾಡಿನ ಕರುಣಾಮಯಿ ಶ್ರೀ ಮಂಜುನಾಥ. ಅಯ್ಯೋ, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ವಲ್ಲಪ್ಪ. ಕನಕಪುರ ರೋಡಲ್ಲಿ ಟೆಂಪಲ್ ಟ್ರೀ ಅಂತ ಅಪಾರ್ಟ್ಮೆಂಟ್ ಕಟ್ಕೊಂಡು ಎಂತೆಂಥ ಜಾಗದಲ್ಲಿ ಹಾಕ್ಬಿಟ್ಟಿದಾರಪ್ಪ ನಿನ್ನ ಫೋಟೋನ. ಇವ್ರಿಗೆಲ್ಲ ಹೇಳೋರು ಕೇಳೋರು ಯಾರೂ ಇಲ್ಲ. ಎಲ್ಲಿ ಬೇಕಾದ್ರೂ ದೇವ್ರ ಫೋಟೋ ಹಾಕ್ಬೋದು. ಕಾಂಪೌಂಡ್ ಸೇಫ್ ಆಗಿದ್ರೆ ಅಷ್ಟೇ ಸಾಕು. ಕನಕಪುರ ರೋಡಲ್ಲಿರೋ ಟೆಂಪಲ್ ಟ್ರೀ ಅಂತ ಹೆಸರಿಟ್ಕೊಂಡು ಅಪಾರ್ಟ್ಮೆಂಟ್ ಕಟ್ಕೊಂಡಿದ್ದಾರೆ. ಅದರ ದೇವ್ರ ಫೋಟೋ ತಗೊಂಡು ಎಲ್ಲೆಲ್ಲ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಇನ್ನಿದ್ ನೋಡಿ, ಕರ್ನಲ್ ವಸಂತ ಕ್ರೀಡಾಂಗಣ ಅಂತ. ಸದಾಶಿವನಗರ ಸಿಗ್ನಲ್ನಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ತಗೊಂಡ್ರೆ ಒಳಗಡೆ ಇರೋ ಸ್ಟೇಡಿಯಮ್ಮು. ನೋಡಿ ಯಾವ್ಯಾವ ಜಾಗದಲ್ಲಿ ದೇವ್ರ ಫೋಟೋ ಹಾಕಿದ್ದಾರೆ. ಲಕ್ಷ್ಮೀ ವೆಂಕಟೇಶ್ವರ. ನೋಡಿ ಸ್ನೇಹಿತರೆ, Chaitanya P U college, first main road ಶೇಷಾದ್ರಿಪುರದಲ್ಲಿರೋದು. ನೋಡಿ ಸ್ನೇಹಿತರೆ, ಗಣೇಶ, ಸಾಯಿಬಾಬಾ, ಶ್ರೀಚಕ್ರ, ಶಂಖ.
ಶಿವಪ್ಪ, ಓಂ, ಸುಬ್ರಹ್ಮಣ್ಯ ಸ್ವಾಮಿ, ಬ್ರಹ್ಮದೇವ, ಲಕ್ಷ್ಮೀ, ಚಾಮುಂಡೇಶ್ವರಿ, ಗಣೇಶ, ನಂದೀಶ್ವರ, ಗಣೇಶ, ಬ್ರಹ್ಮದೇವ. ನೋಡಿ ಎಂತೆಂಥ ಜಾಗದಲ್ಲೆಲ್ಲ ದೇವ್ರ ಫೋಟೋ ಹಾಕಿದ್ದಾರೆ. ದೊಡ್ಡ ದೊಡ್ಡ ಕಾಲೇಜ್ ಕಟ್ಟಿದ್ದಾರೆ. ಇದು ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಅಂತ ಇಸ್ಕಾನ್ನವ್ರದ್ದು, ಶೇಷಾದ್ರಿಪುರದಲ್ಲಿ ಫಸ್ಟ್ ಮೇನ್ ರೋಡಲ್ಲಿರೋದು. ದೇವ್ರ ಫೋಟೋ ನೋಡಿ. ಇಸ್ಕಾನ್ ಪ್ರಜ್ಞಾ ಸಂಘದ ಕಾವಲುಗಾರರು
ದೇವ್ರ ಫೋಟೋನ ಕಾವಲುಗಾರರು ಮಾಡ್ಕೊಂಬಿಟ್ಟಿದ್ದಾರೆ ಸ್ನೇಹಿತರೆ. ನೋಡಿ
ನೋಡಿ ಸ್ನೇಹಿತರೆ, ಗೋಕುಲಂ ಗ್ರ್ಯಾಂಡ್ ಅಂತ ಮತ್ತಿಕೆರೆಯಲ್ಲಿರೋ ಹೋಟ್ಲು. ಇದ್ರ ಎದುರುಗಡೆ ಕಾಂಪೌಂಡ್ ಮೇಲೆ ಹಾಕಿರೋದು.
ಈ ರೀತಿ ಕಾಂಪೌಂಡ್ ಸುತ್ತಲೂ ದೇವ್ರ ಫೋಟೋ ಹಾಕೊಂಡಿದ್ದಾರೆ ಸ್ನೇಹಿತರೆ. ಕಾಂಪೌಂಡ್ ಕಾಯಕ್ಕೋಸ್ಕರ ದೇವ್ರ ಫೋಟೋ ಇರೋದು, ಪೂಜಿಸಕ್ಕಲ್ಲ. ಬಸವಣ್ಣನ ಫೋಟೋ ಸಮೇತ ಹಾಕಿದ್ದಾರೆ ಸ್ನೇಹಿತರೆ.
ಫೋಟೋ ಸಮೇತ ಹಾಕ್ಬಿಟ್ಟಿದ್ದಾರೆ.
ಯಾವ ದೇವ್ರ ಫೋಟೋನು ಬಿಡಬಾರ್ದು ಅಂತ.
ರಾಘವೇಂದ್ರ ಸ್ವಾಮಿನ
ಇಲ್ಲೊಂದಿದೆ ಕ್ರಿಶ್ಚಿಯನ್ಸ್ದು.
ಇಲ್ಲೆಲ್ಲ ಒಂದು ಕ್ರಿಶ್ಚಿಯನ್ ಫೋಟೋ ಹಾಕ್ಬಿಟ್ಟಿದ್ದಾರೆ.
ಸಾಯಿಬಾಬಾ, ರೇಣುಕಾ ಯಲ್ಲಮ್ಮ ದೇವಿ, ಯಾವ ಫೋಟೋನೂ ಬಿಟ್ಟಿಲ್ಲ ಸ್ನೇಹಿತರೆ.
ಇಲ್ಲೊಂದು
ಇಲ್ಲೊಂದು ಕ್ರಿಶ್ಚಿಯನ್ ಫೋಟೋ ಇದೆ ನೋಡಿ. ಚಾಮುಂಡೇಶ್ವರಿ ತಾಯಿ, ಶಿವಪ್ಪ ದೇವರೇ ನೀನೇ ಕಾಪಾಡ್ಬೇಕು ಕಣಪ್ಪ. ರಾಮ ಲಕ್ಷ್ಮಣ ಸೀತೆ ಫೋಟೋನೂ ಬಿಟ್ಟಿಲ್ಲ, ಎಲ್ಲದನ್ನೂ ತಂದು ಹಾಕ್ಬಿಟ್ಟಿದ್ದಾರೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಮಂಜುನಾಥ ಸ್ವಾಮಿ, ಶಿವಪ್ಪ, ತಿರುಪತಿ ವೆಂಕಟೇಶ್ವರ, ಲಕ್ಷ್ಮೀ ಸಮೇತ ನಾರೇಶ್ವರ.
ಗಣೇಶನ ಎಲ್ಲಿ ಕೂರ್ಸ್ಯಾರೆ?
ಅಲ್ಲ ಸ್ನೇಹಿತರೆ, ದೇವ್ರ ಫೋಟೋ ಎಲ್ಲಿ ಬೇಕಾದ್ರೂ ಹಾಕ್ಬೋದಾ? ಈ ಥರ ಇಷ್ಟೊಂದು ಅಸಹ್ಯವಾದ ಜಾಗದಲ್ಲೆಲ್ಲವ ಮನ್ಸಾದರೂ ಹೆಂಗೆ ಬರುತ್ತೆ ಇವ್ರಿಗೆಲ್ಲವ? ಎಂತೆಂಥ ಜಾಗದಲ್ಲಿ ಹಾಕಿದ್ದಾರೆ ನೋಡಿ.
ಶಿವಲಿಂಗ.
ಕೊಚ್ಕೊಂಡು ಹೋಗ್ತಾ ಇದೆ ಎಲ್ಲ.
ಹೌದು.
ಅಯ್ಯೋ ಭಗವಂತ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲಪ್ಪ. ಮೂಕ ಪ್ರೇಕ್ಷಕನಾಗಿ ಚಿತ್ರೀಕರಣ ಮಾಡೋದಾಯಿತು. ಮತ್ತಿಕೆರೆ ಕಡೆಯಿಂದ ಬಿ ಎಲ್ ಸರ್ಕಲ್ ಬಂದರೆ Bharat petrol bunk, Indian Oil petrol bunk ಹಿಂಭಾಗದಲ್ಲಿ, ಪೆಟ್ರೋಲ್ ಬಂಕ್ಗಿಂತ ಮುಂಚೆನೇ ಲೆಫ್ಟ್ ತೊಗೊಂಡ್ರೆ ಆ ಗೋಡೆ ಮೇಲಿದೆ ನೋಡಿ.